ಹಾಯ್, ಹಲೋ, ನಮಸ್ಕಾರ. Welcome to Nima Educare channel. ಈ ಒಂದು ವಿಡಿಯೋದಲ್ಲಿ ಲೋಪಸಂಧಿ ಮತ್ತು ಲೋಪಸಂಧಿಗೆ ಸಂಬಂಧಪಟ್ಟಂಥ ಉದಾಹರಣೆಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಲೋಪಸಂಧಿ: ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿಯ ಸ್ವರವು ಲೋಪವಾದರೆ ಅದನ್ನು ಲೋಪಸಂಧಿ ಎನ್ನುವರು. ಉದಾಹರಣೆಗಳು: ಒಸರುತ್ತ ಪ್ಲಸ್ ಇದ್ದ, ಒಸರುತ್ತಿದ್ದ. ಹುಡುಗರು ಪ್ಲಸ್ ಎಲ್ಲರು, ಹುಡುಗರೆಲ್ಲರು. ಮೇಲೆ ಪ್ಲಸ್ ಏರು, ಮೇಲೇರು. 4. ಮೇಲೆ ಇಟ್ಟು ಪ್ಲಸ್ ಈಕ್ವಲ್ ಟು ಮೇಲಿಟ್ಟು. 5. ಒಬ್ಬ ಪ್ಲಸ್ ಒಬ್ಬರು, ಒಬ್ಬೊಬ್ಬರು. 6. ಮೇಲೆ ಪ್ಲಸ್ ಇಟ್ಟು, ಮೇಲಿಟ್ಟು. 7. ಮುಳ್ಳು ಪ್ಲಸ್ ಅನ್ನು, ಮುಳ್ಳನ್ನು. 8. ಒಸರುತ್ತ ಪ್ಲಸ್ ಇದ್ದ, ಒಸರುತ್ತಿದ್ದ. 9. ಮೇಲೆ ಪ್ಲಸ್ ಏರು, ಮೇಲೇರು. 10. ನಾವು ಪ್ಲಸ್ ಎಲ್ಲ, ನಾವೆಲ್ಲ. 11. 1 ಪ್ಲಸ್ 1, ಒಂದೊಂದು. 12. ಇನ್ನೊಂದು ಪ್ಲಸ್ ಒಂದು, ಇನ್ನೊಂದು. 13. ತನ್ನ ಪ್ಲಸ್ ಇಚ್ಛೆ, ತನ್ನಿಚ್ಛೆ. 14. ಬಟ್ಟಲು ಪ್ಲಸ್ ಆಕಾರ, ಬಟ್ಟಲಾಕಾರ. 15. ಕಣ್ಣು ಪ್ಲಸ್ ತೆರೆ, ಕಣ್ತೆರೆ. 17. 1 ಪ್ಲಸ್ 2, ಒಂದೆರಡು. 18. ಮತ್ತು ಪ್ಲಸ್ ಒಬ್ಬ, ಮತ್ತೊಬ್ಬ. 19. 4 ಪ್ಲಸ್ 5, ನಾಲ್ಕೈದು. 20. ಮೇಲೆ ಪ್ಲಸ್ ಏಳಿ, ಮೇಲೇರಿ. 21. ಮೇಲೆ ಪ್ಲಸ್ ಏಳು, ಮೇಲೇಳು. 22. ಎಲ್ಲರ ಪ್ಲಸ್ ಯದ, ಎಲ್ಲರದ. 23. ನೆಲದ ಪ್ಲಸ್ ಅಮ್ಮ, ನೆಲದಮ್ಮ. 24. ಬಿರುದು ಪ್ಲಸ್ ಇರದ, ಬಿರುದಿರದ. 25. ದೀಪದ ಎದುರಿಗೆ ಪ್ಲಸ್ ದೀಪದೆದುರಿಗೆ. ದನಿಯನ್ನು ಪ್ಲಸ್ ಎತ್ತುವುದು, ದನಿಯೆತ್ತುವುದು. ಸಿಡಿದು ಪ್ಲಸ್ ಅಬ್ಬರಿಸು, ಸಿಡಿದಬ್ಬರಿಸು. ಅಂತು ಪ್ಲಸ್ ಇರದೆ, ಅಂತಿರದೆ. ಕರಗುವ ಪ್ಲಸ್ ಇಬ್ಬನಿ, ಕರಗುವಿಬ್ಬನಿ. ದೇಹದೊಳು ಪ್ಲಸ್ ಆತ್ಮ, ದೇಹದೊಳಾತ್ಮ. ಹಗಲು ಪ್ಲಸ್ ಇರುಳು, ಹಗಲಿರುಳು. ಶರಣು ಪ್ಲಸ್ ಎಂಬೆ, ಶರಣೆಂಬೆ. ವೇಷದಂತೆ ಪ್ಲಸ್ ಆಚರಣೆ, ವೇಷದಂತಾಚರಣೆ. ವೇದಾಂತವನು ಪ್ಲಸ್ ಓದಿ, ವೇದಾಂತವನೋದಿ. ತುಪ್ಪಳದ ಪ್ಲಸ್ ಅಂತ, ತುಪ್ಪಳದಂತ. ಅಲ್ಲೇ ಪ್ಲಸ್ ಇದ್ದೇನೆ, ಅಲ್ಲಿದ್ದೇನೆ. 37. ಇವನು ಪ್ಲಸ್ ಒಬ್ಬ, ಇವನೊಬ್ಬ. ಬೆಳ್ಳಗೆ ಪ್ಲಸ್ ಆಗಿ, ಬೆಳ್ಳಗಾಗಿ. ಪಡೆದು ಪ್ಲಸ್ ಇದ್ದೇನೆ, ಪಡೆದಿದ್ದೇನೆ. ಕಾಣಲು ಪ್ಲಸ್ ಆಗದು, ಕಾಣಲಾಗದು. ಮನೆಗೆ ಪ್ಲಸ್ ಒಬ್ಬ, ಮನೆಗೊಬ್ಬ. ಮರಕ್ಕೆ ಪ್ಲಸ್ ಒಂದು, ಮರಕ್ಕೊಂದು. ಇದು ಪ್ಲಸ್ ಏಕೆ, ಇದೇಕೆ. ಹೆಣ್ಣು ಪ್ಲಸ್ ಆನೆ, ಹೆಣ್ಣಾನೆ. ಗಂಡು ಪ್ಲಸ್ ಏಟು, ಗುಂಡೇಟು. ಗುಂಡು ಪ್ಲಸ್ ಏಟು, ಗುಂಡೇಟು. ಇನ್ನು ಪ್ಲಸ್ ಒಬ್ಬ, ಇನ್ನೊಬ್ಬ. ಮಣ್ಣು ಪ್ಲಸ್ ಎರಚಿ, ಮಣ್ಣೆರಚಿ. ನನಗೆ ಪ್ಲಸ್ ಒಂದು, ನನಗೊಂದು. ಅಷ್ಟು ಪ್ಲಸ್ ಇಷ್ಟು, ಅಷ್ಟಿಷ್ಟು. 3 ಪ್ಲಸ್ 4, ಮೂರ್ನಾಲ್ಕು. 53. ದೇವರು ಪ್ಲಸ್ ಅಲ್ಲಿ, ದೇವರಲ್ಲಿ. ಕಣ್ಣಿಗೆ ಪ್ಲಸ್ ಒತ್ತಿಕೋ, ಕಣ್ಣಿಗೊತ್ತಿಕೋ. ದಣಿವು ಪ್ಲಸ್ ಆರಿಸಿಕೊಂಡು, ದಣಿವಾರಿಸಿಕೊಂಡು. ದೇವರು ಪ್ಲಸ್ ಎಂದು, ದೇವರೆಂದು. ನಾನು ಪ್ಲಸ್ ಇಲ್ಲ ನಾನಿಲ್ಲ. ನೀರೊಳು ಪ್ಲಸ್ ಆಡಿ ನೀರೊಳಾಡಿ. ಹೆಣ್ಣು ಪ್ಲಸ್ ಒಂದು ಹೆಣ್ಣೊಂದು. ಹಿರಿದು ಪ್ಲಸ್ ಅಪ್ಪ ಹಿರಿದಪ್ಪ. ಸಿರಿಯನು ಪ್ಲಸ್ ಇತ್ತಡ ಸಿರಿಯನಿತ್ತಡ. ಮಾತನು ಪ್ಲಸ್ ಆಡು ಮಾತನಾಡು. ಉಕ್ಕು ಪ್ಲಸ್ ಏರಲಿ ಉಕ್ಕೇರಲಿ. ಭವಿಷ್ಯದ ಪ್ಲಸ್ ಒಡಲಿಗೆ ಭವಿಷ್ಯದೊಡಲಿಗೆ. ಎದ್ದು ಪ್ಲಸ್ ಏಳಿ ಎದ್ದೇಳಿ. ಕಣ್ಣು ಪ್ಲಸ್ ಏನು ಕಣ್ಣೇನು. 69. ಹೇಳ ಪ್ಲಸ್ ಬೇಕು ಹೇಳೋಕು. ಕೇಳಿರಿ ಪ್ಲಸ್ ಎಲ್ಲ ಕೇಳಿರಲ್ಲ. 10 ಪ್ಲಸ್ 6 ಹತ್ತಾರು. 100 ಪ್ಲಸ್ 6 ನೂರಾರು. ಊರ ಪ್ಲಸ್ ಆಚೆ ಊರಾಚೆ. ಮನೆಗೆ ಪ್ಲಸ್ ಎರಡು ಮನೆಗೆರಡು. ಮತ್ತು ಪ್ಲಸ್ ಈಗ ಮತ್ತೀಗ. ನಮ್ಮ ಪ್ಲಸ್ ಊರು ನಮ್ಮೂರು. ಅವರಲ್ಲಿ ಪ್ಲಸ್ ಒಬ್ಬ ಅವರಲ್ಲೊಬ್ಬ. ಮರಗಳು ಪ್ಲಸ್ ಇದ್ದವು ಮರಗಳಿದ್ದವು. ಒಳಗೆ ಪ್ಲಸ್ ಒಳಗೆ ಒಳ ಒಳಗೆ. 100 ಪ್ಲಸ್ ಆಯಿತು ನೂರಾಯಿತು. ಮುಟ್ಟಿರಲು ಪ್ಲಸ್ ಇಲ್ಲ ಮುಟ್ಟಿರಲಿಲ್ಲ. 85. ಚಿಕ್ಕಗಳು ಪ್ಲಸ್ ಇದ್ದರು ಚಿಕ್ಕಗಳಿದ್ದರು. ಬಿಳಿಪು ಪ್ಲಸ್ ಒಂದು ಬಿಳಿಪೊಂದು. ಚೆನ್ನಾಗಿ ಇಟ್ಟಿರಲಿ ಪ್ಲಸ್ ಚೆನ್ನಾಗಿಟ್ಟಿರಲಿ. ಮಿಗಿಲು ಪ್ಲಸ್ ಆಗಿ ಮಿಗಿಲಾಗಿ. ಮುಚ್ಚಿ ಪ್ಲಸ್ ಇಟ್ಟು ಮುಚ್ಚಿಟ್ಟು. ತಾಸು ಪ್ಲಸ್ ಆಗಿದೆ ತಾಸಾಗಿದೆ. ಬಾನಿನ ಪ್ಲಸ್ ಎಡೆ ಬಾನಿನೆಡೆ. ಊರ ಪ್ಲಸ್ ಇಂದ ಊರಿಂದ. ಹೆಸರು ಪ್ಲಸ್ ಆಗಿದೆ ಹೆಸರಾಗಿದೆ. ನಮಗೆ ಪ್ಲಸ್ ಏನಾದರೂ ನಮಗೇನಾದರೂ. ಇಂದು ಪ್ಲಸ್ ಅಳುತ್ತ ಇಂದೇಳುತ್ತ. ಜೀವನಕ್ಕೆ ಪ್ಲಸ್ ಏಕ ಜೀವನೇಕ. ಮಾತು ಪ್ಲಸ್ ಅಂತು ಮಾತಂತು. ಸಂಪನ್ನರು ಪ್ಲಸ್ ಆದ ಸಂಪನ್ನರಾದ. ಬಲ್ಲೆನು ಪ್ಲಸ್ ಎಂದು ಬಲ್ಲೆನೆಂದು. ಊರು ಪ್ಲಸ್ ಊರು ಊರೂರು. ಈ ರೀತಿಯಾಗಿ ಲೋಪಸಂಧಿಗೆ ಸಂಬಂಧಿಸಿದಂತೆ 100 ಉದಾಹರಣೆಗಳನ್ನು ಈ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಸ್ನೇಹಿತರೆ, ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you.